ಹೆಂಗೆ ಆಡ್ಲತ್ತಾವ ನೋಡ್ರಿ ಎಡ್ಡು ಕೆಲಸ ಮಾಡ್ಕೋತ.
ಆಕ್ಟಿವಿಟಿ ಮಾಡ್ಲತ್ತೀವಿ.
ಎಡ್ಡು ಜೊತೆ ಜೊತೆ. ನೋಡ್ರಿ ಜಾಮ್. ಹಾಂ, ಏನೋ ಮಿಕ್ಕು ಮಾರಿ ಹೆಂಗೆ ಮಾಡ್ತಾವ ನೋಡ್ರಿ. ಚಂದ ಅನಿಸ್ಲತ್ತದಲ್ಲ? ಇಲ್ಲಿ ನೋಡ್ರಿ, ಇವು ಲಟ್ಕನ್ ಅದೆಲ್ಲ ಚಂದ ಕಾಣಿಸ್ಲತ್ತಾವ ನೋಡ್ರಿ. ನಾನು ತಗೊಲತ್ತೀನಿ ಹೂವಗಳು ಆರಾಮ್ಸೆ.
Mummy, mummy.
ನೋಡ್ರಿ, ಇಲ್ಲಿ ಇವೆಲ್ಲ ಫ್ಲವರ್ಸ್ಗಳು ಎಲ್ಲ ತಗೊಂಡಿವಿ, ಸಾಮಾನುಗಳು. ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನೇನು ಸುದ್ದಿ ಅಂತ ನೋಡೋಣ. ಈಗ ಒಂದು ಸ್ವಲ್ಪ ಕಾಲಿಂದ ಆರಾಮದ ರೀ ನನಗೆ. ಜರ ಜರನೇ ಬ್ಯಾನಿ ಆಲತ್ತ, ಜಾಸ್ತಿ ಏನು ಆಲತ್ತಿಲ್ಲ. ಹಂಗಂತ ಪಾರ್ಗೋ ಸಲುವಾಗಿ ನೋಡಿ ಟಿಫಿನ್ ಮಾಡಕತ್ತೀನಿ ನಾನು. ಆಲೂ ಸೋಯಾಬೀನ್ ಮಾಡ್ಲತ್ತೀನಿ ಈಗ ಜಲ್ದಿ ಜಲ್ದಿ, ಮತ್ತು ಪರೋಟ ಮಾಡ್ಕೊಡ್ತೀನಿ.
ನೋಡ್ರಿ, ಮುಂಜಾನೆ ಪರೋಟ ರೆಡಿ ಆಲತ್ತದ ನಮ್ಮದು, ಆಲೂಗಡ್ಡೆ ಸಂಗಟ.
ಆಲೂ ಸೋಯಾಬೀನ್ ಮಾಡಿದ್ದೆ ನಾನು. ಮತ್ತು ಈಗ ಬಿಸಿ ಬಿಸಿ ಪರೋಟನೂ ಲಟಾಸ್ಕೊಳತ್ತೀನಿ. ಯಾಕಂದ್ರೆ ಇಬ್ಬರು ಸಾಬ್ರಿ ಟಿಫಿನ್ ಕಟ್ಟಬೇಕಲ್ರಿ. ನಮ್ದು ಏನಾರ ಇದ್ರ ಭೀ ನಡೀತದ, ಅವ್ರದ್ದು ಮಾಡ್ಬೇಕು. ಈ ಕಡೆ ಮಸ್ತ್ ಅಲ್ಲತ್ತ ಪಲ್ಯನೂ ರೆಡಿ ಆಗ್ಯದ ನೋಡಿ. ಈಗ ಟಿಫಿನ್ ಕಟ್ತೀನಿ ರೀ ಜಲ್ದಿ ಜಲ್ದಿ ಈಗ.
ನಮ್ಮ ಮಮ್ಮಿಗೆ ಪರಾಟ ಮಾಡ್ಲತ್ತ.
ಅದು ಚಿಕನ್ ತಿರಸಿ ತೊಗೊಂಡು ಹೋದನು. ಈಗ ನಿನಗೆ ಪಪ್ಪ ಸಲುವಾಗಿ ಈಗ ಚಾ ಸ್ವಲ್ಪ ಕೊಡ್ತೀನಿ, ನೀವಿಬ್ರು ಚಾ ಕುಡಿಬೇಕು.
ಹ್ಞೂ ಹ್ಞೂ.
ನೋಡ್ರಿ, ಇವ್ರು ಆಫೀಸ್ ಹೊಂಟ್ರು, ಇವ್ರಿಗೆಲ್ಲ ಟಿಫಿನ್ ಅದು ಎಲ್ಲ ಮಾಡಿಕೊಟ್ಟು ನೋಡ್ರಿ. ಅವ ಅಂದ್ರೆ ಚಾ ಚಪಾತಿ ತಿಲ್ಲತ್ತ ಅಂತೇಳ ಕೂತಿ. ಅವ್ರ ಪಪ್ಪಾಗ ನೀನು ಕಂಬಲ್ ಕೊಟ್ಟಿರಲ್ಲ, ನೀವೆಲ್ಲ ನೋಡಿರಿ ಅಲ್ರಿ. ನಾಲತ್ತಿ ನಡಿಯಪ್ಪ ದವಾಖಾನೆ ಹೋಗಮ್ಮಂತ, ಇಲ್ಲ ನಾಳೆ ಹೋಗ ಮಾಡ್ಲಕತ್ತಾನ. ಹಾಲ ಫುಲ್ ಟೈಟ್ ಆಗಿಬಿಟ್ಟದೆ ಅಪ್ಪ. ಏನು ಹೇಳಿದ್ರೆ ಒಟ್ಟು ಕೇಳಲ್ಲ. ಏನು ಸಂತೋಷ, ನಡಿಯೋ ಹೋಗಮ್ಮಿ.
ನಡಿಯೋ.
ನಡಿ, ನನಗೇನದ.
ನಡಿಯೋ.
ನಡಿ, ಎತ್ಕೊಂಡು ನಡಿ.
ಎತ್ಕೊಂಡು. ಬಾಯ್.
ತಲಿ ಖರಾಬ್ ಆಗ್ಲತ್ತದ್ರಿ ನನಗೆ.
ಹೋಗೋಣ. ಬಾಯ್.
ಹೌದು, ನೀವು ಹೋಗಿ ಆಫೀಸ್ಗೆ ಹೋಗಪ್ಪ. ನೋಡ್ರಿ, ಇದು ಮಿಕ್ಕಣ ಮಾಡ್ಯಾನ ನೋಡ್ರಿ ಇದು ದೀಪ. ವಾ, ಏನು ದೀಪ ರೀ ನಿಮ್ಮ!
ಇದು ಸೂರ್ಯ ದೀಪ ಅದ. ಅಂದ್ರೆ ನಾ ಮಾಡಿದ್, ಖುದ್ದು ನಾ ಮಾಡೀನಿ, ಯಾರು ಭೀ ಯಾರು ತೊಂದರೆ.
ಏನು ನೀನೇ ಮಾಡಿದಪ್ಪ, ನೀ ಬಿಟ್ರೆ ಯಾರು ಮಾಡ್ತಾರೆ ಇಂಥವೆಲ್ಲ?
ಅಂದ್ರೆ ನಾ ಇಂಥದ್ದು ಜಾಸ್ತಿ ಮಾಡಲ್ಲ. ನಾ ಫಸ್ಟ್ ಟೈಮ್ ಮಾಡಿದ್ದು, ಫಸ್ಟ್ ಟೈಮ್.
ಹ್ಞೂ, ವೆರಿ ಗುಡ್, ಭಾರಿ ಚಂದ ಮಾಡಿ.
ಇದು ದೊಡ್ಡದ ಸ್ವಲ್ಪ, ಇದು ಸಣ್ಣದದ ಅಂದ್ರೆ.
ಏನಾಗಲ್ತು, ಟ್ರೈರೇ ಮಾಡಿದಿಲ್ಲ ನೀನು, ಸಾಕಷ್ಟೇ.
ಒಂದು ಸಲ ಮಾಡಿ. ಈಗ ನಾ ಭೀ ಸಾಲಿಂದ ಬಂದೀನಿ. ಮಮ್ಮಿ ಭೀ ಹಿಂಗೆ ಮಕ್ಕೊಂದಾಳ. ಚಾಗೆ ಏನ್ರೆ ಕೊಡ್ದಿಲ್ಲ, ಹಿಂಗೆ ಮಕ್ಕೊಂದಾಳ. ಮ್ಯಾಗಿ ಮಾಡಿ ಸ್ವಲ್ಪ ನಿಂತಿ.
ಇವ್ರು ಹೋದಾಗಿನ ಹಿಡ್ದು ಇಷ್ಟೇ ಮಕ್ಕೊಂಡೇನಿ ನೋಡ್ರಿ ನಾ. ಕಾಲು ಭಾಳ ಬಳ ಬಳ ಅಲ್ಲತ್ತಾವ. ಮುಂಜಾನೆ ಭಾಳ ಧೈರ್ಯ ಮಾಡಿ ಎದ್ದೀನಿ ರೀ ನಾ. ಯಾಕಂದ್ರೆ ನಿನ್ನ ಭೀ ಚಂತನ ಪರ್ವ ಉಪವಾಸ ಇದ್ದು ಅಂತ ಕೇಸಿನ. ನಾ ಇನ್ನೂ ತನಕ ಚಹಾ ಇಲ್ಲ, ನಾಷ್ಟ ಇಲ್ಲ, ಊಟ ಇಲ್ಲ, ಎಲ್ಲ ಕಿಚನ್ನಾಗ ಎಲ್ಲ ಅಲ್ಲಿ ಅಲ್ಲಿ. ಏನು ಅಲ್ಲತ್ತದೇನು ಗೊತ್ತೇ ಆಗಲ್ಲ ನೋಡ್ರಿ. ಬಟ್
मम्मी, आपको पता है, मैम, मैं जो झूमर बना के ले गया था ना, मैम को इतना अच्छा लगा ना, उनको और बनाने को दे दिए। क्या कहते हैं, असार की का पर लेना पड़ेगा टाइड, क्योंकि आज मैंने पेंट बड़ा गंदा वाला किया है।
ನನಗೆ ಅನ್ಸ್ಲತ್ತದ್ರಿ, ನಾ ಎಲ್ಲಿ ಜಲ್ದಿನೇ ಸಾಯ್ತೀನಿ ಅಂತ ಕೇಸಿನ.
इतनी जल्दी ना बाबा ना। मम्मी, आज मैं मारूं ट्यूशन की छुट्टी, ओके?
ಭಾಳ ಆರಾಮ್ ತಪ್ಪದ್ರಿ, ಭಾಳ ಅಂದ್ರೆ ಭಾಳ ಆರಾಮ್ ತಪ್ಪದ್ರಿ. ಸ್ವಲ್ಪ ಚಂದ ಇರ್ತೀನಿ ರೀ, ಸ್ವಲ್ಪ ಹೊತ್ತು ಹಿಂಗೆ ಇರ್ತೀನಿ ರೀ.
ಮಮ್ಮಿ.
ನೋಡಿದ್ರಿ ಏನು ಅನ್ಸದ ಬೇಕಂತ.
ಮಮ್ಮಿ, ಇವತ್ತು ಮಮ್ಮಿ ಟ್ಯೂಷನ್ छुट्टी हो रही थी ना.
ನೋಡಮಂತ.
ಮಮ್ಮಿ ನೋಡಿದೆ ಮಮ್ಮಿ, ಮ್ಯಾಮ್ ಭಾಳ ಕೊಟ್ಟಳ. ಅಷ್ಟೇ ಗೊತ್ತಿಲ್ಲ ಎಷ್ಟು ಕೊಟ್ಟ ಮ್ಯಾಮ್.
ಭಾಳ ಕಾಲು
20 ಬೋ, 20 ಬೋ ಕೊಟ್ಟ ಮ್ಯಾಮ್, 20. ಇಂಥವು 20 ಕೊಟ್ಟ. ಭಾಳ ಟೈಮ್ ಭಾಳ ಆತದ, ಅದಕ್ಕೆ ಅಲ್ಲತ್ತೆ.
ಯಪ್ಪಾ.
कम से कम इसमें ना दो तीन. ನಾ ಭೀ ಫ್ರೆಶ್ ಅಪ್ ಆಗೀನಿ. ಮಮ್ಮಿಗೆ ಸ್ವಲ್ಪ ಚಾ ಕೊಟ್ಟೆ, ಕುಡಿತೀನಿ ಅಂದಳ. ಮತ್ತು ರೊಟ್ಟಿ ಕೊಟ್ಟಿನಿ ಅಂದ್ರೆ ಮಮ್ಮಿಂದ ಚಾಯ್ಸ್ ಇತ್ತು, ಅದಕ್ಕೆ ಕೊಟ್ಟಿನಿ. ಈಗ ನಾ ಮ್ಯಾಗಿ ಮಾಡ್ತೀನಿ ಸ್ವಲ್ಪ ತಿಂದಿಗೆ ಮತ್ತೆ ಇದು ಹೋಗಮ್ಮ.
ದವಾಖಾನಿಗೆ ಹೋಗ್ತೇವ್ರಿ ಇಷ್ಟು ತಿಂದು ಕೇಸಿ.
ಹ್ಞೂ, ತಿಳ್ಕೊಮ್ಮ. ಈಗ ನಾ ಹಿಂಗೆ ಮ್ಯಾಗಿ ಮಾಡ್ಲತ್ತೀನಿ. ಇಲ್ಲಿ ನಾ ಇದು ಎರಡು ಪ್ಯಾಕೆಟ್, ಇಲ್ಲಿ ಎರಡು ಮಸಾಲೆ ಅವ, ಇಲ್ಲೊಂದು ಸ್ಪೂನ್ ಅದ. ಇದಕ್ಕೆ ಜಗಾಸ್ಲಕ ನೋಡಿ. ಈಗ ನಾ ಲೋ ಫ್ಲೇಮಾಗ ಇಟ್ಟೀನಿ, ಯಾಕಂದ್ರೆ ಅವ್ರು ಏನು ಬೈತಂದ್ರೆ ನನ್ನ ಜವಾಬ್ದಾರಿ ಏನಿಲ್ಲ. ಸ್ವಲ್ಪ ಹೈ ಮಾಡಮ್ಮಿ, ಇದು ಜಾಸ್ತಿ ಆಗಿಲ್ಲ. ಹ್ಞೂ, ಸರಿ.
ಏ ನೋಡಿ guys, ಇದು ಪೂರಾಗಿ ಉಬ್ಳಾಸದ. ಈ ಕಡೆ ನೋಡ್ರಿ, ನೋಡ್ರಿ ಹಿಂಗಾಗದ. ಇದ್ರ ಈಗ ನಾ ಇದ್ರ ಮೇಲೆ ಸ್ವಲ್ಪ ಈಗ ಮಸಾಲೆ ಹಾಕ್ತೀನಿ. ಮಸಾಲೆ ಯಾರ್ಯಾರಿಗೆ ಮಸಾಲೆದು ಅಂದ್ರೆ ಮ್ಯಾಗಿ ಮಸಾಲ ಯಾರಿಗೆ ಚಂದ ಅನ್ಸ್ತದ ಕಮೆಂಟ್ ಮಾಡಿರಿ. ನನಗೆ ರೀ ಸಣ್ಣ ಸಣ್ಣ ಇದ್ದಾಗಿದೆ ಭಾಳ ಪಸಂದ ಮಸಾಲ. ಎರಡನೇದು. ಏನಕ್ಕೆ? ಹೇಗಾಯ್ತು ನೋಡ್ರಿ. ಅಣ್ಣ ಬರ್ತದೆ ಮಾಡ್ತಾರೆ ಮ್ಯಾಗಿ. ಈಗ ಅಣ್ಣ ಮನ್ಯಾಗಿಲ್ಲ, ಈಗ ನಾನೇ ಮಾಡ್ಲತ್ತೀನಿ. ಒಂದು ಸೆಕೆಂಡ್ ರೀ ಗೈಸ್. ಈಗ ನೋಡಿ, ಏನಾಗಿದೆ, ಮಿಕ್ಸ್ ಮಾಡ್ತೀನಿ. ಚಂದ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಗಟ್ಟಿ ಆಗಲಕ. ಓ, ಮತ್ತು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸಸ್ ಭೀ ಹಾಕಮ್. ಜಾಸ್ತಿ ಏನಿಲ್ಲ, ಮಸಾಲೆ ಹಾಕತ್ತೀನಿ. ಅಣ್ಣಂಗೆ ಮಾಡ್ತಾರೆ, ನಾ ಸ್ವಲ್ಪ ಹಾಗೆ ಮಾಡ್ಲತ್ತೀನಿ. ಸ್ವಲ್ಪ ಅರಿಶಿಣ, ಇಷ್ಟು ಖಾರ ಜಾಸ್ತಿ ಹಾಕ್ಬೇಡ್ರಿ, ನಾನು ಸ್ವಲ್ಪ ಹಾಕ್ಲತ್ತೀನಿ. ಮತ್ತು ಸಾಲ್ಟ್, ಮತ್ತು ನನ್ನ ಫೇವ್ರೇಟ್ ಇದು ಪುದೀನ ಏನಂತಾರದ ಅದು ಗೊತ್ತಿಲ್ಲ. ಜಾಸ್ತಿ ಖಾರ ಬೇಡಪ್ಪ, ಮಮ್ಮಿ ತಿಂತಾಳ. ಆಯಿತು, ಈಗ ಇದು ಬಂದು ಮಾಡಮಿ, ಕೆಲ್ಲಿಡಮಿ, ಮತ್ತೊಮ್ಮೆ ಇದಕ್ಕೆ ಮಿಕ್ಸ್ ಮಾಡಮಿ.
ಸ್ಮೆಲ್ ಮಸ್ತ್ ಉಂಟು. ಮಮ್ಮಿ ಬಂದ ನೋಡ್ರಿ ಸ್ವಲ್ಪ.
ಸ್ವಲ್ಪ ನೀರು ಹಾಕೇನ್ರಿ. ನಾವು ವಾಶ್ರೂಮ್ಗೆ ಹೋಗಿದ್ದೆ, ನೋಡ್ದೆ ಏನು ಮಾಡ್ಲತ್ತನ್ ಸಾಬತ್ತ. ಅದೆಲ್ಲ ಮ್ಯಾಗಿ ಈಗ ಚಂದ ಮಾಡ್ಯಾನ ನೋಡ್ರಿ ಈಗ.
ಮಮ್ಮಿ, ನಾ ಇದಾಗಲ ಅಣ್ಣಂಗೆ ಮಾಡ್ತು ಸ್ವಲ್ಪ ಹಂಗೆ ಮಸಾಲೆ ನಾ ಭೀ ಮಾಡ್ತೀನಿ. ಸ್ವಲ್ಪ ಏನ ದೇರಿ ಅದ, ಆಮೇಲೆ ಸಿಗನಿ ಸಿಗಮೆ 10 ನಿಮಿಷದಾಗ. ಬಾಯ್.
ನೋಡ್ರಿ, ಮ್ಯಾಗಿ ಮಾಡ್ಕೊಂಬಂದು ನಾನು ಹೋಗ್ಕೇಸಿನ.
ಆಕರು ಆ.
ನಾವು ಚಾಪರಾಟ ತಿಂದೀನಿ.
ಆಕರು ಆ. ಆ ಇರ್ಲಾಗ ಏನು ಆ ಇರ್ಲಾಕ ಫಸ್ಟ್ ನೋಡಿ ಹಂಗದ ಟೇಸ್ಟ್. ಹಾಂ, ಚಂದ.
ಚಂದ ಚಂದ ಮಾಡ್ಯಾನ್ರಿ ಅದೆಲ್ಲ ಮ್ಯಾಗಿ. ಡಾಕ್ಟ್ರ್ ಬಲ್ ಹೋಗ ಅಂತ ಕೇಸಿನ ಕಳ್ಸಿದೆ, ಇಲ್ಲೇ ತೆಳಗೆ ಅದಲ್ರಿ. ಬಟ್ ಅವರು ಮುಸ್ಲಿಮರಲ್ಲಿ, ಸೊ ಇವತ್ತವರು ಇದಕ್ಕೆ ಹೋಗ್ಯಾರಂತ ಮಸ್ಜಿದ್ಗೆ. ಏನು ಇವತ್ತು ಫ್ರೈಡೇ ಅಲ್ರಿ, ಅದಕ್ಕೋಸ್ಕರ. ಏನು ಮಾಡಲಿ ಗೊತ್ತಾಗಲ್ಲ. ಕಾಲು ಮಾತ್ರ ಜಗ್ಗಿ ಬ್ಯಾನಿ ಆಲತ್ತದ, ಹೌದಲ್ಲ? ಹೋಗಿ ಬಂದು ನೋಡಿ ಬಂದಾನ್ರಿ. ಇಲ್ಲ ಅವರು ಏನು ಮಾಡಲಿ, ಬೇರೆ ದವಾಖಾನಿಗೆ ಹೋಗಲಿ, ಏನು ಮಾಡಲಿ ಗೊತ್ತೇ ಆಗಲ್ಲ. ಇದು ಕಾಲು ಭಾಳ ಹರ್ಲಿತ್ತ. ಸಂತೋಷ ಅಲ್ಲತ್ತನ, ಇವತ್ತೊಂದು ದಿನ ತಳ್ಕೊ, ಹಂಗೆ ಹಿಂಗೆ ಮಾಡಿ ನಾಳೆ ಹೋಗಮಿ ಅಂತಲ್ಲತನ. ಈಗ ಹಬ್ಬ ಅದಲ್ರಿ, ಅದಕ್ಕೋಸ್ಕರ ಅವನೇನು ಚುಟ್ಟಿ ಕೊಡಲಾಗ್ಯಾರ. ವೀಕ್ ಆಫ್ ಕೇಳಿದ್ರೆ ಮತ್ತು ಬೈತಾರಲ್ಲ ಆಫೀಸ್ನಾಗ, ಹಿಂಗೆಲ್ಲ ಗೊತ್ತೇ ಅಲ್ರಿ, ಹೌದಲ್ಲ? ಸಣ್ಣ ಪುಟ್ಟ ಆಫೀಸ್ ಇದ್ರೆ ಮನುಷ್ಯ ಬಿಟ್ಟನು ಬಿಡ್ಬೋದು, ಹೋಗಲ್ಲ ಬಿಡು ಇದು ಆಫೀಸ ಬೇರೆ. ಈಗೆಲ್ಲ ಸರಿಯಾಗಿ ಆಫೀಸ್ನಾಗ ಸೆಟಲ್ ಆಗಿರಬೇಕು. ಮ್ಯಾಗ ಏನಿತ್ತಲ್ಲೇ ಒಂದು ಇಮೇಜ್ ಗಿಮೇಜ್ ಏನೂ ಖರಾಬ್ ಇಲ್ಲರಿ. ಒಂದು ಯಾವಾಗ ಭೀ ಬೆಸ್ಟ್ ಎಂಪ್ಲಾಯ್ ಅಂತೆ ಒಂದು ಇದು ಅದ, ರೆಕಾರ್ಡ್ ಅದ ರೀ ಎಲ್ಲ ಕಡೆಗೆ. ಯಾರಿಗೂ ಹಿಂಗೆ ಜಗಳಾಡೋದು ಎದ್ರೆದ್ರ ಮಾತ್ರ ಅಂದ ಫಾಲ್ತು ಫಾಲ್ತು ಒಟ್ಟವ ಮಾಡೇ ಇಲ್ರಿ ಎಲ್ಲಿ ಭೀ. ಅದಕ್ಕೋಸ್ಕರ ಅವ್ರು ಸರಿ ಆಯ್ತು ತಗೋಪ್ಪ, ಇವತ್ತೊಂದು ದಿನನೇ ಅದಲ್ಲ ಆಫೀಸ, ನಾಳೆಗೆ ಸ್ಯಾಟರ್ಡೆ ಸಂಡೇ ಮಂಡೇ ಎಲ್ಲ ಸುಟ್ಟಿನೇ ಅವಲ್ಲ, ಮನೆಗೆ ಕುಂತು ಕೆಲಸ ಮಾಡೋದಿರ್ತದ, ಇರಲಿ ಬಿಡಪ್ಪ ಇವತ್ತೊಂದು ದಿನ ಬಾ ಅಂತಂದ್ರೆ ಅಂತ ಯಾಕೆ ಕಲ್ತೊಂದು ಸುಮ್ಮ ಹೋಗ್ಬಿಟ್ಟಾನೆ. ಕಾಲೇ ಭಾಳ ಉರ್ಲಿತ್ತಾವ ನೋಡ್ರಿ, ಮತ್ತೇನೂ ಇಲ್ಲ. ಒಂಜ ಬಿಸಿ ಬಿಸಿ ನೀರು ಹಾಕ್ಕೋತೀನಿ ರೀ ಮೈ ಮ್ಯಾಗ. ಹೇಳ್ತೀನಿ ರೀ, ಮಕ್ಕೊಂಡ್ರಲ್ರಿ ನಾ ಮಕ್ಕೊಂತೀನಿ ರೀ, ನನಗೆ ಇಷ್ಟು ಗೊತ್ತದ ರೀ. ಎಷ್ಟು ದಿನ ಬದುಕೋದದಲ್ರಿ, ಹಣೆ ಬರ್ದಾಗ ಬದುಕಂಬ್ರಿ, ಉಳ್ಕಿದ್ದು ದೇವ್ರ ಮ್ಯಾಗ ಬಿಡಂಬ್ರಿ, ಹೋತಿಲ್ಲ. ಸ್ಕೂಲ್ನಿಂದ ಬಂದನ್ರಿ, ಬಟ್ಟೆ ಚೇಂಜ್ ಮಾಡ್ಯಾನ, ನನಗೆ ಚಾ ಮಾಡಿಕೊಟ್ಟು ಫಟಾಫಟ್ ಮ್ಯಾಗಿ ಮಾಡ್ಯಾನ. ಅಂಥಪ್ರಿ ಕ್ರೇವಿಂಗ್ ಅಲ್ಲತ್ತೈತ ಅವ್ನಿಗೆ ಮ್ಯಾಗಿ ತಿನ್ನೋದು. ಹಾಂ ಮಮ್ಮ?
ಮ್ಯಾಗಿ ಎಲ್ಲ ಇಪ್ಪಿ ನೋಡು.
ಹ್ಞೂ.
ಮಿಕ್ಕು, ಮಿಕ್ಕು.
ಬಂದ್ ಕರ್.
ಇಲ್ಲಿ ಕೇಳು.
ಹಾ.
ಖರೆ ಖರೆ ನೀ ನಿಮ್ಮ ಮ್ಯಾಮಿಗೆ ನೀನೇ ಹೇಳಿದಿಲ್ಲ ನಾ ಮಾಡ್ಕೊಂಬರ್ತೀನಿ ಅಂತ?
ಇಲ್ಲ, ಅರೆ ನಾದು ಜಾಯಿನ್ ಮಾಡ್ಕೊಂಡ್ ತೊಗೊಂಡ್ ಹೋಗಿದ್ದಲ್ಲ, ಹಾ? ಅದೆಲ್ಲ ನಾಲ ಮ್ಯಾಮ್ ತರ್ಸಿನಿ, ತರ್ಸಿದ್ದ. ಮ್ಯಾಮ್ ಅಂದ್ರು ಚಂದದ ತೋಲ ಇವನಿಗೆ ಮಾಡ್ಲಕ್ ಕೊಡಮಿ ತೋಲ.
ಈ ಕಡೆ ಮುಖ ಮಾಡು.
ಪೂರಾ ಖರೀದಿ ಕೊಟ್ಟ. ಈಗ ಎಷ್ಟು ಕೊಟ್ರು? ಎಷ್ಟು ಕೊಟ್ರು?
ನಂಗೆ ಗೊತ್ತದ, ನೀನೇ ಹೇಳಿರ್ಬೇಕು ನಾ ಮಾಡ್ತೀನಿ, ನಾ ಮಾಡ್ತೀನಿ.
ಈಗ ಮಾಮ ನಿನಗೆ ನನ್ನ ಅನ್ನಸ್ಕದ್ದ ಅನ್ನಸ್ಕೊ, ನಂದ ನಾ ಏನಂತ ಹೇಳೋದೇ ಇಲ್ಲ. ಎಲ್ಲಿ ಯಾಗದ?
ನನಗೇನು ಅನ್ನಿಸ್ಕೋತದ?
ಫೋನ್ ಮಾಡಿಸ್ತೀನಿ ಮತ್ತೆ ನಾ ಫೋನ್ ಮಾಡಿಸ್ಕೆ ಕೇಳಿಸ್ತೀನಿ. ಖರೆ ನಾ ಅಂದಿಲ್ಲ, ಮ್ಯಾಮ್ ಅಂದ.
ಮ್ಯಾಮ್ ಏನಂದ್ರು?
ಅಂದಳು ಈ ಪೂರಲ್ಲಿ ಮಾಡ್ಕೊಂಡ್ ಬರ್ಬೇಕು ನಾಳೆಗ್ ತಕ, ನಾಳೆಗೆ ತಂದು ಹೋಗೋದು.
ನೀನು ಕನ್ನಡ ಮಾತು ಯಾರು ಕೇಳ್ತಾರೋ ಪಾಪ ಇದೀನಿ ಹೊಡ್ಕೊಂಡ್ಬಿಡ್ತಾರೆ.
ಡೆಡ್.
ಎಷ್ಟು ಚಡ್ಡಿ ಹರ್ಕೊಂಡ ನೋಡು. ಆ ಬ್ಲ್ಯಾಕ್ ಕಲರ್ ಹೈಕೋಗೋ ತೆಗಿಯೋದು.
ಅದು ಎಲ್ಲ.
ಅಲ್ಲೇ ಮಡ್ಚಿಟ್ಟಿ ನೋಡಿ, ಹೋಗು ಹೈಕೋ. ಏ ಅಬೆ ತೊಳ್ಲಿಕ್ಕಿಲ್ಲ ಅದು. ಆ ಬ್ಲೂ ಕಲರ್ದು ಹೈಕೋದ, ರೆಡ್ ಕಲರ್ದು ಹೈಕೋಗು. ನೋಡ್ರಿ, ಈಗ ಬಿಸಿ ಫುಲ್ಕೆ ಮಾಡೀನಿ, ಮತ್ತಂದ್ರೆ ಸ್ವಲ್ಪ ಆಲೂ ಸೋಯಾಬೀನ್ ಪಲ್ಯ ಅದ, ಇದೇ ಗರಂ ಮಾಡೀನಿ. ಈಗ ಊಟ ಮಾಡಕತ್ತೀವಿ ನೋಡ್ರಿ ನಾವು ಮೂರು ಜನ. ಬರ್ರಿ ಈಗ ಊಟ ಮಾಡಮಿ. ಇವ ಅಂದ್ರೆ ಏನೋ ಮಾಡ್ಕೋತ ಕೂತಾನ ಪ್ರಾಜೆಕ್ಟ್ ಅತ್ತ. ಇವ ಅಂದ್ರೆ ಸ್ನಾನ ಮಾಡಿ ನೋಡ್ರಿ ಹಂಗೆ ಕೂತಾನ. ಬರ್ರಿ ಈಗ ಊಟ ಮಾಡಮ್ರಿ ಈಗ ಸ್ವಲ್ಪ. ನಡ್ಸಿ ಮಿಕ್ಕು.
ಒಂದು ಪೇರ್ ಕಂಪ್ಲೀಟ್ ಆಯ್ತು.
ಅವ್ರ ಮ್ಯಾಮ್ ಹೇಳ ನೋಡ್ರಿ ಅವನಿಗ.
ಈಗ ಇದೆಲ್ಲ ಇದ್ರ ಮೇಲೆ.
ಅವ ನೀವು ನಿನ್ನೆ ಮಾಡಿದಲ್ರಿ, ಅದು ಭಾಳ ಚಂದ ಆಗಿತ್ತಂತ. ಅದಕ್ಕೋಸ್ಕರ ಅವ್ರ ಸ್ಕೂಲ್ನಾಗ ಅವ್ರ ಮೇಡಮ್ ಅಷ್ಟೆಲ್ಲ ಮತ್ತೆ ಕೊಟ್ಟನ್ರಿ ಅವ್ರಿಗೆ. ಎಲ್ಲೆಲ್ಲಿ ಇಟ್ಟಿದಪ್ಪ ಎಲ್ಲ ನೋಡ್ರಿಗ. ಇನ್ನು ಇಷ್ಟು ಮಾಡ್ಕೊಂಡು ಹೋಗ್ಬೇಕವ.
ಇದ್ರೇನ ಇದು ಈಗ ಒಂದೇ ಆಗದ.
ನೋಡಮ್ಮ ಹೆಂಗಾಗ ತೋರಿಸು, ನೀಟಾಗಿ ತೋರಿಸು. ಈ ಕಡೆ ಮಾಡಮ್ಮಮ್ಮ, ಅದು ಕಟ್ ಮಾಡಬೇಡ ಜಾಸ್ತಿ, ಚಂದ ನೀಟಾಗಿ ತೋರಿಸು. ಚಂದ ಅನಿಸ್ಲತ್ತದಲ್ರಿ. ಮತ್ತು ಹ್ಯಾಪಿ ದಿವಾಲಿ ಅಂತ ಭೀ ಬರ್ತಾನೆ ರೀ. ಇವ ಸಾಬ್ ಮನ್ಕೊಂಡು ಸುಸ್ತಾಗ್ಯದಂತ, ಇವ ಕೆಲಸ ಮಾಡತ್ತೆ.
ಏನಕ್ಕೆ ಇಸ್ಕೊಂಡ್ ಮಾಡ್ತೇನೆ ಸ್ಕೆಚ್. ಈಗ ನಾವೀಗ ಮಾರ್ಕೆಟ್ ಹೊಲ್ತೀವಿ, ಫ್ರೈಡೆ ಮಾರ್ಕೆಟಿಗೆ. ಸ್ವಲ್ಪ ನಂದು ಸಾಮಾನು ಭೀ ತಗೋವ ಮತ್ತು ತರಕಾರಿ ತಗೋ.
ತಿಂದು ಜೀರಿಗೆ ಮಾಡಿಟ್ಟ ನೋಡ್ರಿ. ನಾನು ದಿವ ತಿಂದು ಜೀರಿಗೆನ ವಲ್ಲಪ್ಪ ಅಂದರೂ ನನಗೆ ಕೇಳಲಾಗ. ನಡಿ ನಡಿ, ಅವಂದು ಮಾಡ್ತೀನಿ ನಂದು ಮಾಡಲ್ಲ, ಅವಂದು ಮಾಡ್ತೀನಿ ನಂದು ಮಾಡಲ್ಲ. ಇಲ್ಲಿ ಸಾಮಾನು ಸಲುವಾಗಿ ಹೋಗೋದು ನಡ್ದದ ನೋಡಿ. ನಮ್ಮ ಇಕ್ಕಣ ಸಾಮಾನು ತಗೋಲಕತ್ತಾನ. ಇಲ್ಲೆಲ್ಲಾನು ಅವ ನೋಡ್ರಿ ಈಗ. भैया, ऊन ऊन वाला देना उसको. ಮಿಕಾ, ಜಲ್ದಿ ಜಲ್ದಿ ತಗೋ, ಏನೇನ್ ಬೇಕೆಲ್ಲ. ನಮ್ಮ ಕಡೆ ಹೆಂಗ್ ನೋಡ್ರಿ, ಬೆಳಗ್ಗೆ ಮಾರ್ಕೆಟ್ ಹತ್ತದ, ಈ ಕಡೆ ರಾತ್ರಿ ಹತ್ತದ ನೋಡ್ರಿ ಮಾರ್ಕೆಟ್ ಈಗ.
ಯಾಕಂದ್ರೆ ಇದು ಶುಕ್ರ ಬಜಾರ್.
ನೋಡ್ರಿ ಝಾಲರ್ಗಳು ನೋಡ್ರಿ, ಈ ಸಲ ಡಿಫ್ರೆಂಟ್ ಡಿಫ್ರೆಂಟ್ ಝಾಲರ್ಗಳು ಬಂದಾವ ನೋಡ್ರಿ ಈಗ.
ನಾವೀಗ ಮಾರ್ಕೆಟಿಗೆ ಎಂಟರ್ ಆಗಿವಿ, ಹೊರಗಿದ್ದೀವಿ, ಹೊರಗಿದ್ದೀವಿ. ಮಮ್ಮಿ, ಮಶ್ರೂಮ್ ನೋಡಿ, ಇದು ಪುನಃ ಮಾರ್ಕೆಟ್ ಹತ್ತದ ಫ್ರೈಡೆಗೆ. ಪೆಹ್ಲೆ ಜಾಸ್ತಿ ಏನು ಹತ್ತಿದ್ದಿದ್ದಿಲ್ಲ, ಈಗ ಫ್ರೈಡೆ ಜಾಸ್ತಿ ಹಚ್ತಾರೆ ನೋಡ್ರಿ. ಇಲ್ಲ, ನಮ್ಮ ಮೇಲೆ ಬಂದೀವ್ರಿ. ಇಲ್ಲಿ ನಿಂಬುಡಗಳು ಅವ ರೀ.
ये 20 का, वो 20 का दे दो।
ಅಮ್ಮಿ. ನನ್ನ ಮಮ್ಮಿಗೆ ಖೀರ ತೋಲತ್ತಾಳ.
ನೋಡಿ, ನಾನು ಮೆಂತಿ ಪಲ್ಯ ತೊಗೊಂಡಿನಿ, ಸೊಬ್ಸಿ ಪಲ್ಯ ತೊಗೊಂಡಿನಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಚಂದ ಅವ ನೋಡ್ರಿ. ಇವು ಸಾಸ್ವಿ ಇರಲ್ರಿ, ಸಾಸ್ವಿ ಗಿಡ ಅವ ನೋಡ್ರಿ ಇವು. ಈಗ ಇಲ್ಲಿ ಪಾಲಕ್ ಅವ ನೋಡ್ರಿ. ಇವು ಸಾಸ್ವಿ ಗಿಡ ಅವ ನೋಡ್ರಿ, ಮುಲಂಗಿ.
ಇಲ್ಲಿ ಆಶೀಶ್.
ಇಲ್ಲಿ ಅಣ್ಣ ಕಟ್ ಮಾಡತ್ತಾನ.
ನೋಡಿ, ನನ್ನ ಮಮ್ಮಿಗೆ ಜಾಪಳಗಾಯಿ ತೋಲತ್ತಾಳ. ಈಗ ಗೊತ್ತು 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 ಗೊತ್ತು.
ಶಾಲತ್ತದ್ರಿ ಮಂದಿ ಒಬ್ಬರ ಮ್ಯಾಗ ಒಬ್ರು ನುಗ್ಲಕತ್ತಾರ ನೋಡ್ರಿ. ಸಾಮಾನುಗಳು ಮಾರೋದೇ ಮಾರೋದು. ನಾವು ಭೀ ತೊಗೊಂಡೇವ್ ನೋಡ್ರಿ ನಿಂತು ನಿಂತಲ್ಲಿ. ಇಲ್ಲಿ ನೋಡ್ರಿ ಈಗ. ನಡಿ, ಜಾಗ ಐತೆ ಬಾ. ಅಲ್ಲಿ ನೋಡ್ರಿ ಈಗ ಗೌರಿ ಗಣೇಶಗಳು.
ಮಮ್ಮಿಗೆ ಸೀತಾಫಲ ತಗೋತಾಳ.
ನೋಡ್ರಿ, ನಾವೆಲ್ಲ ಸಾಮಾನು ತೊಗೊಂಡ್ವಿ, ಎಲ್ಲ ತೊಗೊಂಡು ಹೊಂಟಿವಿ ಈಗ ಮನೆಗೆ. ಇವು ಕರ್ಕೊಂಬಂದ ಜಬರ್ದಸ್ತಿ. ಇಲ್ಲ ಇಲ್ಲ ಅನ್ಕೋತೇನೆ ನೋಡ್ರಿ ಫ್ರೆಂಡ್ಸ್, 2000 ರೂಪಾಯಿ ಖರ್ಚು ಮಾಡಿಬಿಟ್ಟೆ ನೋಡ್ರಿ ನಾ. ಈಗ ಸಂತೋಷ್ ಬೈತಾನೆ ಈಗ ನನಗೆ ಪಕ್ಕ. 20 ರೂಪಾಯಿ ಸಾಮಾನು ತಗೊಳಕ್ ಬಂದಿದ್ವಿ, 2000 ರೂಪಾಯಿ ಖರ್ಚು ಮಾಡಿ ಹೊಂಟೀವಿ ಮನೆಗೆ. ನೋಡ್ರಿ, ಎಷ್ಟು ರಶ್ ಅದ ನೋಡ್ರಿ ಎಲ್ಲ ಕಡೆಗಾಗ. इधर से निकाल लो भैया. ನೋಡ್ರಿ, ಇಬ್ರು ಸಾಮಾನು ಎತ್ಕೊಂಡು ಹೋಲತ್ತಾರ ಇಬ್ರು. ಸಾಬ್ರ ಆರಾಮ್ಸೆ ಆರಾಮ್ಸೆ ತೊಗೊಂಡು ನೋಡ್ರಿ.
ನೋಡ್ರಿ, ಇದು, ಇದು ಮತ್ತು ಇದು ಮೂರೂ ಮಿಕ್ಕಿ ಮಾಡ್ಯಾನ.
ಮತ್ತೆ ಸೀತಾಫಲ.
Custard apple.
ಹ್ಞೂ, ಕಸ್ಟರ್ಡ್ ಆಪಲ್.
ನೋಡ್ರಿ, ನಾ ಇದಿಷ್ಟೇ ಸಾಮಾನು ತೊಗೊಂಡು ಬಂದೀನಿ ನೋಡ್ರಿ ಫ್ರೆಂಡ್ಸ್ ನಾನೀಗ.
ನೋಡ್ರಿ, ನಾ ಮಾರ್ಕೆಟ್ಗೆ ಹೋಗಿದ್ದೆ, ನಾ ಏನೆಲ್ಲ ತೊಗೊಂಬಂದಿನ ಅಂತ ಕೆಸಿ ನಾ ತೋರಿಸ್ಲಕತ್ತೀನಿ ನೋಡ್ರಿ. ಈಗ ಇಬ್ರು ಸಾವಿರ ಚಿತ್ತಾಪಣ ತಿರ್ಲಕತ್ತಾರ. ಅದು ಬಿಟ್ಟು ಕೆಸಿಂದ್ರ ಏನೆಲ್ಲ ತಂದೀನಿ ಅಂತ ಕೆಸಿನ ತೋರಿಸ್ತೀನಿ. ಹೋಗಿದ್ದೆ ಅದಕ್ಕೆ ತೊಗೊಂಡು ಬಂದೀನಿ ಏನೇನಂತ ತೋರಿಸ್ತೀನಿ ಅಂದ್ರಿ ನಿಮಗೆ ನಾ. ನಾವು ಹೋಗಿದ್ದು ಎದಕ್ಕೆ ಗೊತ್ತದ ರೀ? ಬರೇ ಗ್ಲೂ ತರ್ಲಕ್ಕ, ವೈಟ್ನರ್ ತರ್ಲಕ್ಕ, ಮತ್ತಂದ್ರೆ ದಾರ ತರ್ಲಕ್ಕೆ ಹೋಗಿದ್ವಿ ರೀ. ಬರೀ ಇಷ್ಟೇ ಸಾಮಾನು ತರ್ಲಕ್ಕೆ ಹೋಗಿದ್ದು. ದಾರ ರೀ ನಮಗೆ ಸಿಗಲಿಲ್ಲ. ಆದ್ರೆ ಇಷ್ಟೆಲ್ಲ ಸಾಮಾನು ತೊಗೊಂಬಂದೀವಿ ರೀ. ನೋಡಿರಿ ಫ್ರೆಂಡ್ಸ್, ಏನೇನು ಸಾಮಾನು ತೊಗೊಂಡು ಬಂದೀನಿ ಅಂದ್ರೆ ನೋಡಿರಿ, ಬೆಲ್ಲ ತೊಗೊಂಡು ಬಂದೀನಿ, ಹಿಟ್ಟು ತೊಗೊಂಡು ಬಂದೀನಿ, ಸೊಪ್ಸಿ ಪಲ್ಯ, ಮೆಂತಿ ಪಲ್ಯ, ಬೆಂಡೆಕಾಯಿ, ಟಮಾಟ್ಯ, ಸೌತೆಕಾಯಿ, ಜಾಪಳಕಾಯಿ, ಮೆಣ್ಸಿಕಾಯಿ, ಕೊತ್ತಂಬರಿ, ಕುಂಬಳಕಾಯಿ, ಮತ್ತಂದ್ರೆ ಗೋಬಿ, ಮತ್ತಂದ್ರೆ ಅಲ್ಲ, ಮತ್ತಂದ್ರೆ ಇದು ತೊಗೊಂಬಂದೀನಿ ರೀ. <clears throat> ನಾವು ಇದು ಎಂತ ಚನ್ಗಿ ಬಳಿ ಇರ್ತಾವಲ್ಲ ರೀ, ಆ ಪುಟ್ಟ ಅದು ಏನ್ರಿ ಶಾವಂಗೆ ಅದು ಮಾಡಕ್ಕೆ ಬೇಕಾದ ಕೆಸಿನ ವಟಾಣಿ, ಉದ್ದಿನ ಬ್ಯಾಳಿ, ಮತ್ತಂದ್ರೆ ಎಣ್ಣೆ ಪ್ಯಾಕೆಟ, ಮತ್ತಂದ್ರೆ ನೋಡ್ರಿ ಎರಡು ಟೈಪ್ದು ಫ್ಲವರ್ಗಳು ತೊಗೊಂಬ, ಆರ್ಟಿಫಿಷಿಯಲ್ ಫ್ಲವರ್ಗಳು ಅವ ನೋಡ್ರಿ. ಮತ್ತಂದ್ರೆ ಇವು ಕುಂಡಲ್ಗಳು ಇರ್ತಾವಲ್ರಿ, ಇವು ತೊಗೊಂಬಂದಿ ನೋಡ್ರಿ ನಾನು, ಈ ಟೈಪ್ ಇದ್ದೀವು.
ಈಗ ಅದು ಬ್ಲೂ ಕಲರ್ ನಾ ಚೂಸ್ ಮಾಡಿದ.
ಆಯ್ತು ಆಯ್ತು. ಮತ್ತಂದ್ರೆ ನೋಡ್ರಿ, ಮೂರು ಮಾಲ ತೊಗೊಂಡು ಬಂದೀನಿ, ಮೂರು ಹಾರ ತಂದೀನಿ. ಮತ್ತಂದ್ರೆ ಇದೊಂದು ಪರ್ಸ್ ತೊಗೊಂಬಂದೀನಿ, ಪಾಮ್ ಪಾಮ್ದು ಕ್ಯೂಟ್ ಆಗಿದೆ. ಇವ್ರು ಎರಡು ಸ್ಪಿನ್ನರ್ ತೊಗೊಂಡಾರ. ಇದೊಂದು ನೇಲ್ ರಿಮೂವಲ್ ತೊಗೊಂಬಂದಿನಿ, ಒಂದು ಕನ್ನಡಿ ತಂದೀನಿ, ಎರಡು ವೈಟ್ನರ, ಒಂದು ಗಮ್ಮ, ಒಂದೊಂದು ಸಣ್ಣದು ಬಟ್ಟಲ, ಒಂದಂದ್ರೆ ಮರ ತೊಗೊಂಬಂದೀನಿ ನೋಡ್ರಿ, ಕಸ ತುಂಬೋದು. ಸೊ ಇಷ್ಟೆಲ್ಲ ತೊಗೊಂಬಂದೀವಿ ನೋಡ್ರಿ. ರೊಕ್ಕ ಕೌಂಟ್ ಮಾಡಿ ನೋಡಿದ್ರಿ ನಾನು, ಜಗ್ಗಿ ರೊಕ್ಕ ಹೋಗ್ಬಿಟ್ಟು ಆ ಕಡೆ ಈ ಕಡೆ ಕೊಡೋದು ಇದು ಎಲ್ಲ ಮಾಡಿ 2000 ರೂಪಾಯಿ ಖರ್ಚು ಮಾಡಿ ನೋಡ್ರಿ. ಸಂತೋಷ್ ಬಂದ್ಬೇಕು ಭಜನಿನೇ ಮಾಡ್ತಾನೆ. ಏನು ಮಾಡ್ದೆ ಅಂಬಿಕಾ ನೀ ಇಷ್ಟೆಲ್ಲ ರೊಕ್ಕ ತೊಗೊಂಡು ಅಂತ ಕೆಸಿಂದ್ರ ಕೇಳ್ತಾನವ ನನಗೆ, ಹೌದಿಲ್ಲ? ಹಾಂ, ರೊಕ್ಕ ಇರೋ ಟೈಮ್ನಾಗ ಭಾಳ ಇರ್ತಾವ ನೀನು ನಾಟಕಗಳು ಅಂತಾನೆ ಮತ್ತವ ನನಗೆ.
कीड़ा हटाओ.
ಸಣ್ಣದು ಅದೇನು ಅದೇನು ಆಗಲ್ಲ ಅದ್ರನಿಂದ. ತೋ ನೋಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ಸಾಮಾನು ತೊಗೊಂಬಂದೀನಿ ನೋಡ್ರಿ ನಾನು. ಹೋಗಿದ್ವಿ ಒಂದು ಎರಡು ಸಾಮಾನು ತರ್ಲಕ್ಕ, ಭಾಳ ಭಾಳ 100 ರೂಪಾಯಿ ಸಾಮಾನು ತರ್ಲಕ್ಕ ಹೋಗಿದ್ವಿ, 2000 ರೂಪಾಯಿ ಖರ್ಚು ಮಾಡಿ ಬಂದೀನಿ ರೀ ಈಗ ನಾನು. ಆಟೋದವ್ರು ಹಿಂಗೆ ರೊಕ್ಕ ಕೇಳ್ತಾರೆ ಚಿಕ್ಕಿ, 60 ರೂಪಾಯಿ 80 ರೂಪಾಯಿ ಅಂತ.
70 रुपए.
उसने बोलता मुझे ले जाओ.
फिर भी
ಮತ್ತೇನ್ರ ಬಿಟ್ಟು ಬಂದಿಲ್ಲಲ್ರಿ. ಇಷ್ಟೇ ಇಷ್ಟೇ ಸಾಮಾನು ತಂದೀನಿ ನೋಡ್ರಿ, ಜಾಸ್ತಿ ಏನೂ ತಂದಿಲ್ಲ. ಬಟ್ ನನಗೆ ಇವು ಭಾಳ ಕ್ಯೂಟ್ ಅನಿಸ್ತು ರೀ, ಹೌದಲ್ರಿ? ಚಂದ ಅವಲ್ರಿ ನೋಡಕ್ಕೆ. ನಾನು ದವಾಖಾನಿಗೆ ಹೋಗ್ಬೇಕ್ರಿ, ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ ಹರ, ಇಲ್ಲ ಕೇಳ್ತೀನಿ. ಇಲ್ಲಾಂದ್ರೆ ಸಂತೋಷ್ ನನಗೆ ಭಜನಿ ಖರೇನೂ ಮಾಡ್ತಾನೆ. ನನ್ನ ಭಜನಿ ಕಾಲು ಒಂದು ಸೋನ್ ಸಟ್ ಸಟ್ ಹೊಡ್ಲಿಕತ್ತ. ಇವ ಒಂದು ಸೋನ್ ಅತ್ತಿ ಅತ್ತಿ ಕರ್ಕೊಂಡು ಹೋಗ್ಯಾನ ನೋಡ್ರಿ ನಂಗೆ. ಅವ್ನ ಸಲುವಾಗಿ ಹೋಗ್ತೀನಿ, ನನ್ನ ಸಲುವಾಗಿ ಹೋಗಲ್ಲ. ನೀ ಒಂದೇ ಸಲ ತಿಂತೀರೇನ್ರಲ್ಲಿ? ಎರಡೆರಡು ತಿನ್ರಿ, ಊಟ ಮಾಡ್ರಿ ಮಮ್ಮ, ಹೊಟ್ಟೆ ಝಾಡ್ಸಂಗದ ಮತ್ತು. ಹ್ಞೂ ಸೊ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಸಾಮಾನು ತೊಗೊಂಬಂದಿನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ಕೊತ ಬರ್ರಿ ಬ್ಲಾಗಿಗೆ ಮತ್ತೆ ಕಂಟಿನ್ಯೂ ಮಾಡಾಮಿ. ಕಾಲು ಭಾಳ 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 ಅಲ್ಲತ್ತದ್ರಿ, ಹೋಗಿ ಫಸ್ಟ್ ಒಂದು ಇಂಜೆಕ್ಷನ್ ಹಚ್ಕೊಂಬರ್ತೀನಿ ರೀ. ನೋಡಮ್, ನಾಳೆಗೆ CT scan ಮಾಡ್ಸಮಲ್ಲತ್ತನ್ ಸಂತೋಷ, ಏನೇನು ಆಗ್ತದ ನೋಡಮ್ರಿ ನಾಳೆ. ನಾಳೆ ಇಲ್ಲಿ ನೋಡ್ರಿ, ನನ್ನ ಕಾಲು ನೋಡ್ರಿ, ಇದು ಯಾರು ಇಂಜಿಗೆ ಬಾತ್ಯದ ನೋಡ್ರಿ ಇದೀಗ.
ಫುಟ್ಬಾಲ್ ಆಡ್ ಮಮ್ಮಿ, ಫುಟ್ಬಾಲ್.
ಫುಟ್ಬಾಲ್ ಆಡಲಿ? ಆಯ್ತು ತಗೋಬ, ಫುಟ್ಬಾಲೇ ಆಡ್ತೀನಿ.
ಖರೆ ಹೇಳ್ಬೇಕಂದ್ರೆ ನೋಡ್ರಿ ಫ್ರೆಂಡ್ಸ, ಒಂದೊಂದು ಸಲ ನೋಡ್ರಿ ನಂಗೆ ಸತ್ತೋಗ್ಬೇಕು ಅನಿಸ್ತದ್ರಿ. ಯಾಕೆ ತ್ರಾಸಪ್ಪ, ನನಗೂ ತ್ರಾಸ, ನನ್ನ ಗಂಡ ನನ್ನ ಮಕ್ಳಿಗೂ ಎಲ್ಲರಿಗೂ ತ್ರಾಸ.
ಹಲೋ, ಗುಡ್ ಮಾರ್ನಿಂಗ್, ಬಾಯ್.
ಆದ್ರೆ ಇವರಿಬ್ಬರದು ಮುಖ ನೋಡ್ಕೇಸಿನ್ರಿ ಮತ್ತೆ ನಾ ಸುಮ್ ಗಪ್ಪ ಬಿಡ್ತೀನಿ ರೀ, ಹೌದಲ್ರಿ? ಹ್ಞೂ, ಬಲೆ ಅವ್ರ ಪಪ್ಪಾಗ ಇನ್ನೊಬ್ಬ ಹೆಂಡತಿ ಸಿಗ್ತಾಳೆ, ಆದ್ರೆ ನನ್ನ ಮಕ್ಳಿಗೆ ಇನ್ನೊಬ್ಬ ತಾಯಿ ಸಿಗ್ಬೇಕಲ್ಲ.
ನಾ ಹ್ಯಾಂಡ್ಸಮ್ ಇದ್ದೀನಿ, ನಾ ಹ್ಯಾಂಡ್ಸಮ್ ಇದ್ದೇನೆ. ಹಂಗನ್ ಬೇಡ.
ನೋಡ್ರಿ, ನಾ ಹಿಂಗೆ ಮಾತಾಡಿದ್ರೆ ಹಂಗೆ ಮಾತಾಡ್ತಾರೆ ಈಗ. ಬಟ್ ಈಗ ನನಗೆ ಆಸೆ ಉಳ್ಕೊಂಡಿಲ್ಲ ನೋಡ್ರಿ ಖರೆ ಹೇಳ್ಬೇಕಂದ್ರೆ. ಎಲ್ಲ ಫಾರ್ಮಾಲಿಟಿ ಲೈಫ್ ಆಗ್ಬಿಟ್ಟದ ನೋಡ್ರಿ ಖರೆ ಖರೆ ಹೇಳ್ಬೇಕಂದ್ರೆ. ನೋಡ್ರಿ ಇಲ್ಲಿ ಇಬ್ಬರು ಸಾಬರ್ ಕೆಲಸ ಮಾಡ್ಕೋತ ಕೂತಾರ, ಹೋಮ್ವರ್ಕ್ ಮಾಡತ್ತಾರ. ಈಗ ನಾನು ಏನು ಮಾಡ್ತೀನಿ, ಈಗ ಜಲ್ದಿ ಜಲ್ದಿ ಇಟ್ಟು ಕೆಲಸ ಮಾಡ್ಕೋತೀನಿ ರೀ. ಈಗ ಮನೆದು ದವಾಖಾನಿಗೆ ಹೋಗ್ಬೇಕಂತಂದ್ರೆ ಈಗತ್ತೆ ಹೋಗ್ತೀನಿ ರೀ. ಫಸ್ಟ್ ಇದು ಮನೆ ಸ್ವಚ್ಛ ಮಾಡ್ಕೊಂಬ್ರಿ. ಮನೆ ನೋಡಿದ್ರೆ ಮತ್ತೆ ನಾ ಉಲ್ಟಿ ಬರ್ಲತ್ತದ ನನಗೆ. ಈ ಕಡೆ ಚಪ್ಪಲ್ ಪಿಪ್ಪಲ್ ಒಕ್ಕಟ್ಯಾರ. ಈಗ ನೋಡ್ರಿ ಇವೆಲ್ಲ ಜಾಡ್ಸೀನಿ ರೀ. ಇವೆಲ್ಲ ಈಗ ಕಸ ಗುಡಿಸ್ಬೇಕು ರೀ. ಮನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು ನೋಡ್ರಿ ನಾ ಈಗ. ಇವೆಲ್ಲ ಕಣ್ಣು ತ್ರಾಸ್ಕೊಳ್ಳತ್ತದ, ಮೈನೂ ತ್ರಾಸ್ಕೊಳ್ಳತ್ತದ, ಎಲ್ಲನೂ ತ್ರಾಸ್ಕೊಳ್ಳತ್ತದ ರೀ. ಬಿಸಿ ಬಿಸಿ ನೀರು ಹಾಯ್ಕೊಲೇನಲ್ಲತ್ತೀನಿ ನೋಡ್ರಿ. ನೋಡಮ್ರಿ, ಏನಾರ ಒಂದು ಮಾಡಮ್.
ನೋಡಿ ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾದತ್ತಳ.
ಚಪಾತಿ ಏನಾರ ಪಲ್ಯ ಮಾಡಮಲ್ಲತ್ತೀನಿ ರೀ. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಚಿಕ್ಕವನ್ ಕೆಲಸ ಮಾಡು, ಹಬ್ಬ ಮೆಣಸಿಗೆ ಕಟ್ ಮಾಡ್ಬಿಡು, ಪಪ್ಪ ಬಂದು ಮಾಡ್ತೀನಿ ಅಂದ್ರೆ ನಾ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ.
ನೋಡ್ತೇನೆ.
ಹಿಂಗೆ ಮಾಡಮ್. ನೋಡ್ರಿ ಈಗ ಶಿವನ್ಯ ಮತ್ತಂದ್ರೆ ಮಿಕ್ಕಣ ಇಬ್ರು ಕಲ್ತ್ ಕೇಸಿಂದ್ರ ಅವ್ರು ಸ್ಕೂಲ್ ಪ್ರಾಜೆಕ್ಟ್ ಮಾಡ್ಲತ್ತಾರ ನೋಡು. ಆಲ್ರೆಡಿ ಮಿಕ್ಕಣ ಈಗ ಎರಡು ಮಾಡ್ಯಾನ, ಮತ್ತು ಈಕಿ ಕರ್ಕೊಂಡು ಕೇಸಿಂದ್ರ ಮತ್ತು ಜೊತೆಯಾಗಿ ಮಾಡಕತ್ತಾನ ನೋಡ್ರಿ.
बड़े अच्छे होते हैं।
ಆಕಿಗೂ ಆರಾಮಿಲ್ಲ. तुझे भी बुखार आ रहा है ना शिवन्या? शिवन्या और मेरी सेम कंडीशन है, दोनों पेशेंट हो गई है, है ना शिवन्या? आके मुझे पूछ रहे किचन में, आंटी आपकी तबीयत कैसी है करके। मैंने बोला सेम पिंच, दोनों सेम है।
कर देती मैं कर देता और तू भी कर देते रेडी आप लोग।
ಹೌದು, ಗುಮ್ತಿನೇ ಮಗನ.
ಭಾಂಡೆ ತೊಳಿಬೇಕು, ಬಟ್ಟಿ ಒಗಿಬೇಕು, ಅಡಿಗೆ ಮಾಡ್ಬೇಕು, ಓಡ್ಬೇಕು, ಸ್ಕೂಲ್ ಹೋಗ್ ಮಾಡ್ಬೇಕು, ಟ್ಯೂಷನ್ ಹೋಗ್ ಮಾಡ್ಬೇಕು.
ಜಾಸ್ತಿ ಆಗಲ್ಲ.
ये ज़्यादा हो गया, ये TV9 में भेज देंगे, फिर ब्रेकिंग न्यूज़ आएगा फिर।
ಬರ್ತದ ಬ್ರೇಕಿಂಗ್ ನ್ಯೂಸ್, ನಮ್ ಚಿಕ್ಕರಿಗೆ ಆಗನ ದೊಡ್ಡವ ಏನಂತ.
ದೊಡ್ಡವ. ಸಾಕ್ ಸಾಕ್, ನಾ ಚಪಾತಿ ಹಿಟ್ಟು ನಾದ್ಲತ್ತೀನಿ.
ಬಾಂಡೆ ತಿಕ್ಕದು.
ಏ ರಾಜ ಹುಲಿ, ರಾಜ ಹುಲಿ ಅದೇನಿ ಬೇಟಾ, ನಿಂದೇ ಆದಂತ ಒಂದು ಬ್ರ್ಯಾಂಡ್ ಅದ ಬೇಟಾ. ಕೇಳಿ ಕೇಳಿ ಯಾರಿದ್ದೀನಿ, ಸಂತೋಷನ್ ಮಗ ಇದ್ದಿ.
ಹುಲಿ.
ಓನ್ ಬ್ರ್ಯಾಂಡ್ ಇದೆ, ಓನ್ ಬ್ರ್ಯಾಂಡ್.
ಹುಲಿ ಹುಲಿ ಮಗ.
ಹಾಂ.
ನೋಡ್ರಿ, ಈಗ ಮಮ್ಮಿ ಕಟ್ ಮಾಡ್ಲತ್ತಾಳ. ನನಗೆ ಸಾಕಾಗ್ಯದ ಗೊತ್ತಲ್ಲಿ, ಭಾಳ ಬ್ಯಾನ್ ಆಲತ್ತದ.
ಅವನಿಗೆ ತಲೆ ಬ್ಯಾನಿ ಆಲತ್ತತ್ತ. ಬಟ್ ಅವನಿಗೆ ಫೋನ್ ನೋಡತ್ತಂದ್ರೆ ಅವನಿಗೆ ತಲೆ ಬ್ಯಾನಿ ಆಲತ್ತಿಲ್ರಿ ಅವನಿಗೆ. ಅಂದ ಹೋಗಲ್ಲ ಬಿಡು, ಒಂದೊಂದು ಸಲ ಪಾರ್ಗಳಿಗೆ ಬೇಸರ ಅನ್ನಿಸ್ತದ ಅಂದ್ಬಿಟ್ಟು ಗಪ್ಪಾಗಿನ್ರಿ ನಾನು. ನಾನು ನೋಡ್ರಿ ಈಗ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಟಬ್ಬು ಮೆಣ್ಸಿನ್ಕಾಯಿ ನೀರಾಗ ತೊಳೆದು ಕೇಸಿನ ಚಂದನಂತ ಕಟ್ ಮಾಡಿ ಇಟ್ಟೀನಿ. ಮತ್ತಂದ್ರೆ ಟಮಾಟೆ ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ. ಮತ್ತು ನಾ ಆಲೂಗಡ್ಡಿದೇನು ಪಲ್ಯ ಐತಲ್ರಿ, ಅದ್ರಾಗ ಏನು ಮಾಡೀನಿ, ಚಪಾತಿ ಹಿಟ್ಟು ನಾದ್ಬಿಟ್ಟಿನಿ ನೋಡ್ರಿ. ನಾ ಯಾಕೆ ವೇಸ್ಟ್ ಮಾಡ್ಬೇಕಂತ ಸೋಯಾಬೀನ್ ಇವರಿಬ್ರು ತಿಂದ್ಬಿಟ್ಟಿರು. ಅದೇ ಆಲೂ ಇದಾಗ ಗ್ರೇವಿದಾಗ ಏನು ಮಾಡೀನಿ, ಈಗ ಚಪಾತಿ ಹಿಟ್ಟು ನಾದ್ಕೊಂಡು ನಾನು. ಇಲ್ಲಿಗ ಎಣ್ಣೆನೂ ಗರಂ ಆಗ್ಯದ್ರಿ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಉಳ್ಳಾಗಡ್ಡಿ ಹಾಕೋತ. ಇಲ್ಲಿ ನೋಡ್ರಿ, ಈಗ ಉಳ್ಳಾಗಡ್ಡಿ ಚಂದನಂತ ಫ್ರೈ ಆಲತ್ತ. ಇದ್ರಾಗ ಈಗ ನಾ ಮಸಾಲೆ ಹಾಕೊಲತ್ತೀನಿ ನೋಡ್ರಿ. ಮತ್ತಂದ್ರೆ ನೋಡ್ರಿ, ಇಲ್ಲಿ ಶೇಂಗಾದ ಹಿಂಡಿನೂ ಮಾಡ್ಕೊಂಡೀನಿ. ಇದ್ರಾಗ ಸ್ವಲ್ಪ ಧನಿಯಾ ಪೌಡ್ರು, ಉಪ್ಪು, ಅರಿಶಿಣ ಇವೆಲ್ಲ ಹಾಕೋತೀನಿ ರೀ. ಈಗ ಇದ್ರಾಗ ಜಲ್ದಿ ಜಲ್ದಿ ಒಂದು ಕಡೆಗೆ ಪಲ್ಯ ಮಾಡ್ತೀನಿ, ಒಂದು ಕಡೆಗೆ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಎರಡು ಕೆಲಸ ಆಗ್ತದೆ, ಹೌದಲ್ಲ? ನೋಡ್ರಿ ಫ್ರೆಂಡ್ಸ್, ಇದ್ರಾಗ ಈಗ ಟಮಾಟೆ ಮತ್ತಂದ್ರೆ ಟಬ್ಬು ಮೆಣ್ಸಿನ್ಕಾಯಿನೂ ಹಾಕೈತೀನಿ. ಚಂದನ ತಿರ್ಗಿಸ್ಬಿಟ್ಟಿನಿ. ಇದ್ರಾಗ ನಾನು ನೀರದು ಏನೂ ಹಾಕಿಲ್ಲ ನೋಡ್ರಿ. ಇದಕ್ಕೆ ಚಂದನತ್ತ ಫ್ರೈ ಮಾಡಿ ಒಂದ್ರಾಗ ಒಂದು ಸ್ವಲ್ಪ ಹನಿ ನೀರು ಹಾಕಿ ಚಂದ ಕುದಿಸ್ಕೊಂಡು ಆಮ್ಯಾಗ ಇದ್ರಾಗ ಹಿಂಡಿ ಹಾಕಿಸ್ತೀನಿ, ಬಂದ್ ಮಾಡಿಬಿಡ್ತೀನಿ ನೋಡ್ರಿ ನಾನು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪರಾಠ ಮಾಡ್ತಾಳ.
ಮಸ್ತ್ ಅನ್ನತ್ತ ನೋಡ್ರಿ ಫ್ರೆಂಡ್ಸ್. ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿ ಪರೋಟ ಮಾಡತ್ತೀನಿ. ಮತ್ತು ಅದರ ಜೊತೆ ಜೊತೆ ನೋಡ್ರಿ, ಈ ಕಡೆ ಪಲ್ಯನೂ ರೆಡಿ ಆಗ್ಲಕತ್ತದ. ಏಕ್ದಮ್ 2 ಇನ್ 1 ಕೆಲಸಗಳು ನಡೆದವ ನೋಡ್ರಿ ಈಗ. ಇದು ಇನ್ನೊಂದು ಸ್ವಲ್ಪ ಚಂದ ಕುದಿಲಿದ್ರಾಗ ನಾ ಅಂತೂ ನೀರೇ ಹಾಕಿಲ್ಲ ನೋಡ್ರಿ ಒಟ್ಟು. ಎಷ್ಟೊಂದು ಕಾಣಿಸ್ಲತ್ತದ ನೋಡ್ರಿ ಇದು. ಇದ್ರಾಗ ನೀರೇ ಹಾಕಿಲ್ರಿ, ಟಮಾಟೆದೇ ನೀರು ಅದ ನೋಡ್ರಿ ಇದ್ರಾಗ. ಅದ್ರ ನಿಂತ ಕುದಿಲಿತ್ತ ಚಂದನತ್ತ. ಇನ್ನೊಂದು ಸ್ವಲ್ಪ ಕುದಿಲ್ರಿ, ಆಮ್ಯಾಗ ಒಂದು ಜರಾನೇ ನೀರು ಹಾಕಿ ಇದ್ರಾಗ ಹಿಂಡಿ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತನತ್ತ ಪರೋಟ ಮತ್ತಂದ್ರೆ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಂಡು ನೋಡ್ರಿ. ಈಗ ನಾವು ಮೂರು ಜನ ಊಟ ಮಾಡತ್ತೀವಿ. ತೊ ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಾಮಿ. ನೋಡಿ, ಪಲ್ಯ ಚಂದ ಆಗ್ಯದಲ್ರಿ, ಮಸ್ತನತ್ತ ಶೇಂಗಾ ಹಿಂಡಿ ಅದು ಎಲ್ಲ ಹಾಕೀನಿ ಇದ್ರಾಗ ನಾನು. ಮತ್ತು ಆಲೂ ಗ್ರೇವಿ ಉಳ್ದಿತ್ತಲ್ಲ, ಅದ್ರಾಗೆ ಮಸ್ತನತ್ತ ಪರೋಟ ನಾ ಹಿಟ್ಟು ನಾದ್ಕೊಂಡು ಏಕ್ದಮ್ ಸಾಫ್ಟ್ ನೋಡ್ರಿ, ಎಷ್ಟು ಸಾಫ್ಟ್ ಆಗ್ಯಾವ್ರಿ ಈಗ, ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ ಪರೋಟ ಈಗ.
ನೋಡ್ರಿ, ಈಗ ನಾವು ಊಟ ಮಾಡ್ಲತ್ತೀವಿ. ಪಪ್ಪ ಇನ್ನೂ ಬಂದಿಲ್ಲ.
ಬರ್ಲಿಕ್ಕೆ ಲೇಟ್ ಆಗ್ಯದ ಅಂತ ಅಲ್ಲತ್ತಾರ ಇವರು. ಇದು ಲೇಟ್ ಆಗ್ತದ ಅಂತ ಅಲ್ಲತ್ತಾರ. ಸೊ ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಥವಾ ಬರ್ರಿ ಊಟ ಮಾಡಾಮಿ. ಹಂಗ ಬೇಕು.
ಮಸ್ತ್.
ಹ್ಞೂ.
ಮಸ್ತ್.
ಹ್ಞೂ, ಕಾಣಲ್ಲ.
ಜಲ್ದಿ.
ಅದು ಪರಾಟೆ ಯಾವ ಅದು ಗೊತ್ತದ.
ಚಂದ ಹತ್ತದಲ್ಲ.
ಅದು ತಾವ ಮತ್ತು ಸಾಫ್ಟ್ भी ಅವ.